ಅವ್ರು ಹೇಳ್ಕೊಡ್ಬೇಕಾ ಅನ್ನೋದೊಂದು.
ಯಾರು ನಮಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ.
ಅಂದ್ರೆ ಮಾರ್ಗದರ್ಶನ ನೀ
ನಾವೇ ಸಾಕಷ್ಟು ಜನ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದೀವಿ. ಬಿಜೆಪಿ ಒಳಗಿನವ್ರಿಗೂ ನಾವು ಮಾರ್ಗದರ್ಶಕರಾದೀವಿ, ಕಾಂಗ್ರೆಸ್ನೊಳಗೆ ಇದ್ದವ್ರಿಗೂ ಮಾರ್ಗದರ್ಶಕರಾದೀವಿ. ನಿಮ್ಗೆ ಅಷ್ಟೇ ಗೊತ್ತಿರಲಿ, ಜೆ ಡಿ ಎಸ್ ನಾಯಕರಿಗೂ ಕೂಡ ಎಷ್ಟೋ ಸಾರಿ ನಾವು ಮಾರ್ಗದರ್ಶನ ಮಾಡಿದೀವಿ. ನಿಮಗದು ಗೊತ್ತಿಲ್ಲ, ಬಹುಸಂಖ್ಯಾತರಿಗೆ ನನಗೆ ಗೊತ್ತು. ನಾನು ಒಂದೊಂದು ತಾಸು ದೊಡ್ಡ ದೊಡ್ಡ ನಾಯಕರಿಗೆ ಕುಂದ್ರಿಸಿಕೊಂಡಿದ್ದು ಪದ್ಧತಿ ಅಲ್ಲ ಅಂತ ಹೇಳುವ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ. ಎಷ್ಟೋ ಜನ ಅಂದ್ರು, ಇವ್ರಿದ್ರಿಗೆ ಕುಂತು ಮಾತಾಡಕ್ಕೆ ಎಲ್ಲರೂ ಹೆದರ್ತಾರ ಸ್ವಾಮೀಜಿ, ಇಷ್ಟು ನೇರವಾಗಿ ನೀವು ಇವರಿಗೆ ಬುದ್ಧಿವಾದ ಹೇಳ್ತಿರಲ್ಲ ಅಂತಂದ್ರು. ನನ್ಗೆ ಯಾವ ಆಸೆನೇ ಇಲ್ಲ ಅಂತಂದ ಮೇಲೆ ಸತ್ಯ ಹೇಳಕ್ ನನಗೇನ್ ಹೋಗೈತಿ ಅಂತ ಹೇಳಿ ನಾ ಎಷ್ಟೋ ಸಾರಿ ಎಷ್ಟೋ ನಾಯಕರಿಗೆ ಬುದ್ಧಿವಾದ ಹೇಳಿದೀನಿ. ಯಾವ ನಾಯಕರು ಬುದ್ಧಿವಾದಕ್ಕೆ ಬಗ್ಗಿಲ್ಲ ಅವ್ರನ್ನ ಸೋಲಿಸಿ ತೋರಿಸುವಂತ ಪ್ರಯತ್ನವನ್ನು ಕೂಡ ನಾ ಮಾಡಿದ್ದೀನಿ. ಅಂತಹ ಉದಾಹರಣೆಗಳು ನನ್ನ ಭಕ್ತರಿಗೆ ಚೆನ್ನಾಗಿ ಗೊತ್ತದ.
ಜಯಮೃತ್ಯುಂಜಯ ಸ್ವಾಮಿಗಳು ಜೋಶಿಯವರು ಮತ್ತು ಯತ್ನಾಳ್ ಭೇಟಿ ಆಗ್ತಾರೆ, ಅದೇ ಅಂತ ಗೊತ್ತು. ಅದರ ಬಗ್ಗೆ.
ಇಷ್ಟು ದಿವಸ ಯಾಕೆ ಭೇಟಿ ಆಗ್ಲಿಲ್ಲ? ನಾನು ನಿಮ್ಮನ್ನ ಕೇಳ್ತೀನಿ, ಸ್ವಾಮಿಗಳನ್ನು ಇವ್ರು ಈಗ ಭೇಟಿ ಆಗಕ್ ಹೊಂಟಾರಲ್ಲ, ಇಷ್ಟು ದಿವಸ ಯಾಕೆ ಭೇಟಿ ಆಗ್ಲಿಲ್ಲ? ಎಲ್ಲಾ ಮಠಗಳು ನೆನಪಾಗ್ಯಾವ, ಎಲ್ಲಾ ನಾಯಕರು ನೆನಪಾಗ್ಯಾರ, ಎಲ್ಲಾ ಸ್ವಾಮಿಗಳು ನೆನಪಾಗ್ಯಾರ. ಕಾರಣ ಏನಂತಂದ್ರ ಇಷ್ಟು ದಿವಸ ಅವ್ರಿಗೆ ಬೇಕಾಗಿದ್ದಿಲ್ಲ. ಈಗ ಅನಿವಾರ್ಯ, ಗೆಲ್ಲೋ ಪೂರ್ತಿ ಎಲ್ಲರೂ ಬೇಕು. ಗೆದ್ದ ಮೇಲೆ ಯಾರ್ಯಾರ ಗತಿ ಏನೇನಾಗತ್ತೆ ಅನ್ನುವಂಥದ್ದೆಲ್ಲ ನೋಡ್ಕೊಂಡಾರ. ಇವ್ರೇನು ಎಲ್ಲಾ ಕಡೆಗೆ ಹೊಂಟಾರಲ್ಲ, ಗೆಲ್ಲುವ ಒಂದು ವಿಚಾರಕ್ಕಾಗಿ, ಸೋತಿಗೀತೆನನ್ನು ಭಯಕ್ಕಾಗಿ ಇವರೆಲ್ಲಾ ಕಡೆಗೆ ಅಲದಾಡ್ತಾ ಇದ್ದಾರೆ.
ಎರಡೂ ರಾಷ್ಟ್ರೀಯ ಪಕ್ಷಗಳು ನಿಮ್ಮನ್ನ ಹತ್ತಿಕ್ಕುವಂತ ಪ್ರಯತ್ನ ಏನಾದ್ರು ತೆರೆಮರೆ ಹಿಂದೆ ಏನಾದ್ರು ಮಾಡ್ತಾ ಇದಾರ?
ಯಾವ ರಾಷ್ಟ್ರೀಯ ಪಕ್ಷಗಳು ನನ್ನನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕೆಲಸವನ್ನ ಅವ್ರ ಕಡೆಯಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರ ನಾನು ಸನ್ಯಾಸಿ ಆಗಿರೋದ್ರಿಂದ ಯಾರು ಹತ್ತಿಕ್ಕಿದ್ರು ಕೂಡ ಒಂದೇ ತರ ಇರ್ತೀನಿ ನಾನು. ನನಗದ್ರ ದುಃಖ ಆಗೋದೇನೆ ಇಲ್ಲಲ್ಲ, ಯಾವುದಕ್ಕೂ ಕೂಡ ನಾ ಬಗ್ಗೋದೇ ಇಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಈ ದೇಶದೊಳಗಿನ ಸನ್ಯಾಸಿಗಳು ಎಷ್ಟು ಬಲಿಷ್ಠರು ಅಂದ್ರೆ ಮನಸ್ಸು ಮಾಡಿದ್ರೆ ಸಂದರ್ಭ ಬಂದಾಗ ಎಲ್ಲದನ್ನೂ ಬದಲಾವಣೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಹಿಂದೆ ನನ್ನ ಹೋರಾಟದಿಂದ ಅನ್ನೋದನ್ನು ಬಹಳ ಜನ ನೋಡ್ಕೊಂಡಿರಿ, ಬಹಳ ಜನ ಇಡೀ ರಾಜ್ಯದೊಳಗೆ ನೋಡ್ಯಾರ. ನಾನು ಹೇಳಿದ್ದೆ ಹಿಂದೊಮ್ಮೆ, ಇವ್ರು ಈ ರೀತಿ ಮಾಡಿದ್ದೆ ಕರೆ ಆದ್ರೆ ಯಾರ ಕಣ್ಣೀರ್ ಹಾಕ್ಯಾರ ಆ ಕಣ್ಣೀರ್ನ್ಯಾಗ ಇವ್ರು ತೇಲ್ಕೊಂಡು ಹೋಗ್ತಾರ ಅಂತ ಹೇಳಿದ್ದೆ. ಅದನ್ನ ಇಡೀ ರಾಜ್ಯ ಒಪ್ಕೊಂತು. ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಸಿದ್ದರಾಮಯ್ಯನವರಿಗೆ ನೀವು ಕೈ ಹಾಕಬಾರ್ದು ಅಂತ ಒಂದು ಮಾತನ್ನ ಹೇಳಿದ್ವಿ. ಕೈ ಹಾಕಿದ್ರೆ ನಿಮ್ಮ ನಾಶ ಮಾಡ್ತೀವಿ ಅಂತ ಹೇಳಿದ್ವಿ. ಅವತ್ತು ಆ ಕೆಲಸ ಮಾಡಿ ತೋರಿಸಿವಿ ನಾವು. ಎರಡೂ ಪಕ್ಷಗಳಿಗೆ ಬುದ್ಧಿ ಕಲಿಸುವಂತ ಪ್ರಯತ್ನ ಮಾಡಿವಿ. ಮತ್ತೆ ಈ ಹೋರಾಟ ಈ ಚುನಾವಣೆಗೆ ನಿಲ್ತೈತಿ ಅಂತ ಅನ್ಕೋಬೇಡ್ರಿ ನೀವು. ಈ ಹೋರಾಟ ಚುನಾವಣೆ ಮುಗಿದ ಮೇಲೂ ಕೂಡ ಮುಂದುವರೆದಿರ್ತದೆ. ರಿಸಲ್ಟ್ ಏನಾದ್ರೂ ಬರ್ಲಿ, ಚುನಾವಣೆ ಮುಗಿದ ಮೇಲೂ ಕೂಡ ಇದು ಬಂದಿರ್ತೈತೆ ಅಂತಕ್ಕಂಥದ್ದು. ಸ್ವಾಮಿಗಳು ಎಲ್ಲದನ್ನೂ ರಕ್ಷಣೆ ಮಾಡ್ಬೇಕಾಗತ್ತ. ಬರೇ ಸಮಾಜ ಅಷ್ಟೇ ರಕ್ಷಣೆ ಮಾಡೋದಲ್ಲ, ಭಕ್ತರು ಅಂತ ಏನಿರ್ತಾರಲ್ಲ ಅವ್ರು ಎಲ್ಲಾ ರಂಗದಲ್ಲಿ ಇರ್ತಾರ. ರಾಜಕೀಯ ರಂಗದಲ್ಲಿ ಇರ್ತಾರ, ಕೃಷಿ ರಂಗದಲ್ಲಿ ಇರ್ತಾರ, ವ್ಯಾಪಾರದ ರಂಗದಲ್ಲಿ ಇರ್ತಾರ. ಭಕ್ತರು ಯಾವ ರಂಗದಲ್ಲಿ ಇರೋದಿಲ್ಲ. ಎಲ್ಲಾ ರಂಗದಲ್ಲಿ ಇರ್ತಕ್ಕಂಥ ಭಕ್ತರ ಕಾಪಾಡೋದೇನೈತಲ್ಲ ಅದು ನಮ್ಮ ಹೊಣೆಗಾರಿಕೆ ಆಗಿದೆ. ನಾವು ಸನ್ಯಾಸಿಗಳಾಗಿದ್ದು ಎದರ ಸಲುವಾಗಿ? ಸಾರ್ವಜನಿಕರ ಹಿತದ ಸಲುವಾಗಿ. ಆ ಹಿತಕ್ಕೆ ಧಕ್ಕೆ ಬಂದಿದ್ದಕ್ಕಾಗಿ ನಾವು ರಾಜಕೀಯಕ್ಕೆ ಬರಬೇಕಾದಂತ ಅನಿವಾರ್ಯ ಪ್ರಸಂಗ ಬಂದಿದೆ.
ವಿವಿಧ ಮಠಾಧೀಶರು ನಾಳೆ ನಾಮಪತ್ರಕ್ಕೆ ಸಾಥ್ ನೀಡಬೇಕು.
ನಾನು ಮಠಾಧಿಪತಿಗಳಿಗೆ ಯಾರಿಗೂ ಬರೋದು ಬೇಡ ಅನ್ನುವಂಥ ಸೂಚನೆಯನ್ನ ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಸಾರಿ ಹೇಳಿದ್ದೇನೆ. ಕಾರಣ ಅಂತಂದ್ರೆ ಇದು ಮತದಾರರ ಕರ್ತವ್ಯನೇ ಹೊರತಾಗಿ ಮಠಾಧಿಪತಿಗಳು ಇದ್ರಾಗ ಬೇಡ ಅನ್ನುವಂಥ ಒಂದು ಮನವಿಯನ್ನ ಮಾಡಿದ್ದೀನಿ. ಯಾರಾದ್ರೂ ಬಂದ್ರು ಅಂತಂದ್ರೆ ಅಲ್ಲಿಂದ ಹೊರಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ, ಅವ್ರನ್ನ ಕರ್ಕೊಂಡಿರ್ತೇನೆ.
ಅವ್ರಿಗೆ ಒತ್ತಡ ಏನಾರ ಹೋಗಿದೆಯಾ ಸ್ವಾಮೀಜಿ?
ಈಗ ಎಷ್ಟು ಸಾಕು ಅಂತ ನಾನು ಅನ್ಕೋತೀನಿ.
ಓಕೆ ಓಕೆ.
ಸಾಕು.